Hi hello, welcome back to Vidhya shree vlog. ಇದು ದೇವರಾಗಿ ನೆಕ್ಸ್ಟ್ ಡೇ ಬಾಡೂಟದ ದಿನ. ಸೊ ನಾವು ಮನೇಲಿ ಬಂದು ಬಾಡೂಟ ಮಾಡಿಕೊಂಡು ತಿಂತಾಯಿದ್ದೀವಿ. ಎಷ್ಟು ಒಂದು ಆಲ್ಮೋಸ್ಟ್ ತಿಂಗಳ ನಂತರ ನಾವು ನಾನ್ ವೆಜ್ನ ತಿಂತಾ ಇರೋದು. ಆ್ಯಂಡ್ ಬೆಳಗ್ಗೆನೇ ಬಿರಿಯಾನಿ ಮಾಡಿದ್ದೆ. ಆ್ಯಂಡ್ ಒಂದು ಸ್ವಲ್ಪ ಜನ ಅಲ್ಲೇ ಇದ್ದು ಕೂಡ ನಾನ್ ವೆಜ್ ಮಾಡ್ಕೊಬರ್ತಾರೆ, ನಾವು ಮನೆಗೆ ಬಂದುಬಿಟ್ಟಿರ್ತೀವಿ. ಸೊ ಈಗೆಲ್ಲ ಹುಡುಗರು ತಿಂತಾ ಇದ್ದಾರೆ.
ಚೆನ್ನಾಯ್ತಾ ಟೇಸ್ಟು? ಟುಡೇ ಸ್ಪೆಷಲ್ ಏನೇನು ಮಾಡಿದ್ಯಮ್ಮ? ಚಿಕನ್ ಫ್ರೈ ಮತ್ತು ಮೊಸರು ಬಜ್ಜಿ, ಆಮೇಲೆ ಇದು ಅಮ್ಮನ ರಸಮು, ಇದು ಬಿರಿಯಾನಿ, ಬೆಳಗ್ಗೆ ತಿಂಡಿಗೆ ಅಂತ ಮಾಡಿದ್ದು ಬಿರಿಯಾನಿ, ಆಮೇಲೆ ವೈಟ್ ರೈಸ್, ಮುದ್ದೆ, ಆಮೇಲೆ ನಮ್ಮ ನಿಮ್ಮ ಫೇವ್ರೇಟ್ ನಮ್ಮ ನಮ್ಮ favourite kebab, chicken kebab, mutton sambar ಈಗ ಇನ್ನೂ ರೆಡಿ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ,
ಆ್ಯಂಡ್ ನಮ್ಮ ಅತ್ತೆಯವ್ರು ಕೂಡ ಬಂದರು, ನಮ್ಮ ಅತ್ತೆ ಮಾವ ಎಲ್ಲರೂ ಬಂದರು. ಅವ್ರು ಬರೋ ಅಷ್ಟರಲ್ಲಿ ಹಾಗೆ ಕಬಾಬ್ ಆಗ್ತಾಯಿದೆ, ಮಟನ್ ಸಾಂಬಾರು ಕೂಡ ರೆಡಿ ಆಗ್ತಾಯಿತ್ತು. ಸೊ ಟೇಸ್ಟಿಂಗ್ಗೆ ಅಂತ ಕಬಾಬ್ ಕೊಟ್ಟು ಮಕ್ಕಳೆಲ್ಲ ಕುತ್ಕೊಂಡು ಮೂವಿ ನೋಡ್ತಾ ಇದ್ದಾರೆ. ಚಾರ್ಲಿ ಮೂವಿ ಕೂಡ ಹಾಕಿದ್ರು. ಆ್ಯಂಡ್ ಹಾಗೆ ಹೊರಗಡೆ ಮಳೆ ಜೋರು ಬರೋ ತ ಬರೋ ಹಾಗಾಗಿದೆ, ಹಾಗಾಗಿ ಬೇಗ ಬೇಗನೆ ಊಟಗಳೆಲ್ಲ ಮುಗಿಸ್ಕೊಂಡ್ರು. ಫೈನಲಿ ರೆಡಿ ಮುದ್ದೆ, ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ, biryani, kebab, mutton sambar, chicken fry, rice, ಇಷ್ಟು ಐಟಮ್ಸ್, ಇಷ್ಟು ವೆರೈಟೀಸ್ ಮಾಡಿದ್ದು ಇವತ್ತು. ಆ್ಯಂಡ್ ಹಾಗೆ ಊಟಗಳೆಲ್ಲ ಮುಗಿಸಿ ಒಂದು ರೌಂಡ್ ಎಲ್ಲಾಡಿಕೆ ರೌಂಡ್ ನಡೀತಾ ಇದೆ ಈಗ. ಸ್ವಲ್ಪ ಹೊತ್ತು ಹರಟೆಗಳೆಲ್ಲ ಹೊಡೆದು ರೋಹಿತ ಮತ್ತು ವಿಸ್ಮಯ ಆಟ ಆಡೋದಕ್ಕೆ ಹೋದರು. ಆ್ಯಂಡ್ ಯೋಗಿತಾ ಇಲ್ಲಿ ಕುತ್ಕೊಂಡು ಅವ್ರ ಅತ್ತೆ ಜೊತೆ ಎಲ್ಲಾಡಿಕೆ ಎಲ್ಲ ಹಾಕ್ಕೊತಾ ಇದ್ದಾಳೆ. ಸೊ ಹೊರಗಡೆ ಮಳೆ ಬರೋ ಅಂಥದ್ದಂತೂ ಸಿಕ್ಕಾಪಟ್ಟೆ ಜೋರು ಮಳೆ ಬರೋ ಹಾಗೆ ಕಾಣ್ತಾ ಇದೆ. ಆ್ಯಂಡ್ ಹಾಗೆ ಟೈಮ್ ಕೂಡ ಆಗಿತ್ತು ನಮ್ಮ ಅತ್ತೆ ಮಾವ ಹೊರಡೋದಕ್ಕೆ. ಸೊ ಎಲ್ಲ ಅಡಿಕೆ ಎಲ್ಲ ಹಾಕ್ಕೊಂಡು ಅವರು ಕೂಡ ಸ್ವಲ್ಪ ಮಾತಾಡಿಕೊಂಡು ಹೊರಡ್ತಾ ಇದ್ದಾರೆ.
ನೆನ್ನೆ ತಾನೇ ಬಂದಿದ್ದು ಹೋಗು. ತಗೊಳ್ಳು ತಗೊಳ್ಳು, ನಂಗ್ ಕೊಡು. ಎಲ್ಲ ಚಟ ಚಟ ಅಂತೈತೆ. ಏ ಇಲ್ಲ ಮಹಾ.
ವಿಜ್ಜಿ ಚಿಕ್ಕಮ್ಮನ ಕೈಲಿ ಮಾವಿನಕಾಯಿ ಮಾವಿನಕಾಯಿ ಜಜ್ಜಿಸಿದ್ರಿ, ಸಖತ್ತಾಗಿ ಮಾಡ್ಕೊಟ್ಟಾರೆ. ಮೆಣಸು ಜೀರಿಗೆ ಎಲ್ಲ ಹಾಕಿ, ಹಾ ಹಾ ಬೆಲ್ಲ ಎಲ್ಲ ಹಾಕಿ. ಹೆಂಗೈತ್ರ?
ಅಲ್ಲೆಲ್ಲ ತಿಂದವ್ರು ಆಚೆ ಇಲ್ಲಿ ತಿರ್ಗಾ ತಿಂತವ್ರ.
ಹ್ಞೂ ಹೆಂಗೈತೆ?
ಕಾಂಬಿನೇಷನ್ ಇಕ್ಕಬೇಕು ಅದಕ್ಕೆ ಅದಕ್ಕೆ ಕೊಬ್ಬರಿಕಾಯಿ ಆಗತ್ತೆ, ಮಾವಿನಕಾಯಿ.
ಹ್ಞೂ ಪಪ್ಪು ನೀನು ತಿನ್ನಲ್ಲ ಅದನ್ನು. ಇದು ಒಂದು ಒಂದು ಪೀಸ್ ಟೇಸ್ಟ್ ಮಾಡು.
ಇಡು ಮಾಡಿಡು.
ಹ್ಞೂ
ಹಾ, ಇಡು ಮಾಡಿಡು.
ಸಾಗದೈತೆ.
ಇದು ನೆಕ್ಸ್ಟ್ ಡೇ ಆಗಿರುತ್ತೆ, ಮೋಹನ್ ಬರ್ಡೇ ಲಾಗ್ ಆಗಿರುತ್ತೆ. ಆ್ಯಂಡ್ ಹಾಗೆ ಬತ್ತು ಅವ್ರು ಕೂಡ ಬಂದಿದ್ದರು, ಅವ್ರ ಜೊತೆ ಒಂದಷ್ಟು ಫೋಟೋಗಳು ಕ್ಲಿಕ್ ಮಾಡಿಕೊಂಡೆ. ಆ್ಯಂಡ್ ಇವತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಮೋಹನ್ ಬರ್ಡೇನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ, because twenty fifth birthday ಆಗಿರೋದ್ರಿಂದ. ಸೊ ಅವ್ರದ್ದೊಂದು ಫ್ರೆಂಡ್ಸ್ ಗ್ಯಾಂಗ್ ಇರುತ್ತಲ್ವ, ಸೊ ಅವರೆಲ್ಲ ಮಾಡ್ತಾಯಿದ್ದಾರೆ. ಹಾಗಾಗಿ ಹೊಸ ಮನೆಯಲ್ಲಿ ಹುಡುಗರು ಎಲ್ಲರೂ ಬರ್ತಾ ಇದ್ದಾರೆ. And the cake is here. So cake ನೋಡಿ, ಇದು ಪಿ ವಿ ಮೋಹನ್ ಅಂತ ಇದು. ಸೊ ಪಿ ವಿ ಅನ್ನೋದು ನಮ್ಮ ಮನೆತನದ ಹೆಸರು. ಸೊ ಮೋಹನ್ ಅನ್ನೋದು ಎಮ್ ಅಂತ ಮಾಡಿಸಿ ಈ ಥರ ಕೇಕ್ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ರೋಹಿತ್ ಇದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬಂದ. ನಾವು ಅಲ್ಲಿ ನಿಂತಿದ್ವಿ because ತುಂಬ ಹುಡುಗರಿದ್ರು ಇಲ್ಲೆಲ್ಲ. ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅದಕ್ಕೆ. ಆ್ಯಂಡ್ ಈಗ ಇಲ್ಲಿ ಸೆಲೆಬ್ರೇಷನ್ ಶುರು ಆಗುತ್ತೆ. ಆ್ಯಂಡ್ ಸಾಂಗ್ ಕೂಡ ಹಾಕಿದರು. ಸೊ ಕಾಪಿರೈಟ್ಸ್ ಕ್ಲೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಸಾಂಗ್ಸ್ನೆಲ್ಲ ಮ್ಯೂ ಅನ್ಮ್ಯೂಟ್ ಮಾಡಿ ಈಗ ಬರೀ ವೀಡಿಯೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆ್ಯಂಡ್ ಹಾಗೆ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಅನಿಲ್ ಬಾಬಾ, ಚಂದು ಮತ್ತು ಹರೀಶ್ ಬಾಬಾ ಎಲ್ಲರೂ ಬಂದಿದ್ದರು ಬರ್ಡೇಗೆ. ಆ್ಯಂಡ್ ನೋಡ್ತೀರಾ ನಿಮಗೆ ಹೇಗಿರುತ್ತೆ ಅಂತ ನೋಡಿಸ್ತಾ ಇದೀನಿ ನೋಡಿ.
ಚಿಕ್ಕಪ್ಪ ಚಿಕ್ಕಪ್ಪನ ಚಿಕ್ಕಪ್ಪನ.
ಹಾಗೆ ಮಶ್ರೂಮ್ ಪಲಾವ್ ಮಾಡಿಸಿದ್ರು, ಹಾಗೆ ಕೇಸರಿ ಭಾತ್ ಕೂಡ ಮಾಡಿಸಿದ್ರು. ಸ್ವಲ್ಪ ಮಿಕ್ಬಿಟ್ಟಿತ್ತು, ಎಲ್ಲನೂ ಉಳಿದಿತ್ತು. ಸೊ ಎಲ್ಲ ತಿಂದು ಖಾಲಿ ಆಗಿತ್ತು. ಸೊ ಮಿಕ್ಕಿರೋದನ್ನು ನಾವು ಇಲ್ಲೆಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಪಕ್ಕದ ಮನೆಯಲ್ಲೆಲ್ಲನೂ. ಸೊ ಮಮ್ಮಿ, ಯೋಗಿತಾ ಮತ್ತು ರೋಹಿತ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು, ವಿಸ್ಮಯ ಎಲ್ಲನೂ. ನಾನು ಎಲ್ಲ ಅದನ್ನು ಬಾಕ್ಸುಗಳಿಗೆ ಹಾಕ್ಕೊಡ್ತಾ ಇದ್ದೆ. ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಆ್ಯಂಡ್ ರೂಪಾ ದೊಡ್ಡಮ್ಮ ಅವ್ರದ್ದು ಆ್ಯನಿವರ್ಸರಿ ಲಾಗ್ ಇದು. ಅವ್ರದ್ದು ಅವತ್ತು ತರ್ಟಿಯತ್ ಆ್ಯನಿವರ್ಸರಿ. ಸೊ ಹಾಗಾಗಿ ಒಂದು ಚಿಕ್ಕದಾಗಿ ಕೇಕ್ ತಂದು ಸೆಲೆಬ್ರೇಷನ್ಸ್ ಮಾಡ್ತಿದ್ದಾರೆ. ಸೊ ಅದರದ್ದು ಕೂಡ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ.
ಇದು ಏನು ಬೀಳಲ್ಲ, ಪೀಸ್ಗಳು ಬೀಳೋದು ಚೆನ್ನಾಗಿರಲ್ಲ, ಎಲ್ಲ ಹಾಳಾಗೋಗುತ್ತೆ.
ಇನ್ನೇ ಮುಂದಿನ ತಿಂಗಳು ಕಾಮ್ ಸಂಬಂಧ ಅದೇ ಎಲ್ಲ ಹೇಳು.
ಇಲ್ಲಿ ನೋಡ್ರಿ, ಈ ಕಡೆ ನೋಡ್ರಿ.
ಹಿಂದೆನಮ್ಮ ಓಪನ್ ಎಲ್ಲ ಮುಂದೆ ಹೇಳ್ಬಿಟ್ಟು
ಫೋಟೋ ದಿನ ನಮ್ದು.
ಅಂತ ಹೇಳ್ಬಿಡು.
ಡೇಟ್ ಹೇಳ್ಬಿಡ ಮುಂಚೆನೆ.
ಸಂತೋಷ.
ಎಂಟನೇ ತಾರೀಕು, ಎಂಟನೇ ತಾರೀಕು.
ಏನ್
ಎಂಟನೇ ತಾರೀಕು.
ಒಳ್ಳೆ
ಎಂಟಕ್ಕೆ ನಮ್ದು ಇದ್ದಿದ್ದು ನಿನ್ನೆ ಎಂಟನೇ ತಾರೀಕು.
ಮೊನ್ನೆ ನನ್ನ ಮೊನ್ನೆ ಮೂರು ದಿನ ಆಯ್ತು ಅಷ್ಟೇ.
ನಾನು ಎಂಟನೇ ತಾರೀಕು.
ಹಾ, ನಿಧಾನ ನಿಧಾನ ನಿಧಾನ.
ಹಿಡ್ಕೊ ಹಂಗೆ.
ಎಲ್ಲಿ
ಏನು ಜಾಸ್ತಿ ಮೆತ್ತಗಾಗ್ಬಿಟ್ಟಿದೆ.
Ice cake?
ಈಗ ಫ್ರೆಶ್ ಆಗಿ ಮಾಡಿಸಿ ಯಾರು ಕೊಟ್ಟು.
ಅದ ಇವಾಗ ಬರಕ್ಕೆ ಹಂಗೆ ಅಣ್ಣ.
ಹೇಳಪ್ಪ.
ಬನ್ನಿ.
ಕೊಡ್ರಿಕಪ್ಪ.
ಹಾಗೆ ಆಯ್ತದೆ.
ಹ್ಞೂ, ತಾಯಿ ಅಂದ್ರೆ ಎಲ್ಲ.
ಹೆಂಗೋ ಸಾಂಗ್ ಸೌಕರ್ಯ ಎರಡಾಗಿ ಬರ್ರಿ.
ನೋಡಿದ್ರಲ್ಲ, ಈ ಲಾಗ್ ಕೂಡ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಎಲ್ಲ ವೀಡಿಯೋಸ್ನು ಕಂಪ್ಲೀಟಾಗಿ ನೋಡಿ. ಹಾಗೆ ನಿಮಗೇನಾದರೂ ಕಮೆಂಟ್ ಹೇಳಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ಬೋದು. So thank you for watching this vlog. Lots of love. Thank you.